ಅಸ್ತ್ರ ಪ್ರೊಡಕ್ಷನ್ಸ್ ಲಾಂಛನದಲ್ಲಿ ಸ್ವರಾಜ್ ಶೆಟ್ಟಿ ನಿರ್ದೇಶನದಲ್ಲಿ ಲಂಚುಲಾಲ್ ಕೆಎಸ್ ನಿರ್ಮಾಣದಲ್ಲಿ ತಯಾರಾದ ನೆತ್ತೆರೆಕೆರೆ ತುಳು ಸಿನಿಮಾ ಆಗೋಸ್ಟ್ 29ರಂದು ಕರಾವಳಿಯಾದ್ಯಂತ ತೆರೆ ಕಾಣಲಿದೆ. ನೆತ್ತೆರೆಕೆರೆ ಸಿನಿಮಾ ಸಿನಿಮಾ ರಂಗದಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿಸಲಿದ್ದು, ನೆತ್ತೆರೆಕೆರೆ ವಿಭಿನ್ನ ಬಗೆಯ ಕಮರ್ಷಿಯಲ್ ಚಿತ್ರವಾಗಿದೆ. ಪಾತ್ರಗಳು ಕೂಡ ಭಿನ್ನವಾಗಿದೆ. ಸಿನಿಮಾದ ಬಗ್ಗೆ ಪ್ರೇಕ್ಷಕರಲ್ಲಿ ಕಾತುರ ಕುತೂಹಲ ಹೆಚ್ಚಿದೆ. ಸಿನಿಮಾಕ್ಕೆ ಚೇಳಾರ, ಮುಲ್ಕಿ, ಕಿನ್ನಿಗೋಳಿಯಲ್ಲಿ ಚಿತ್ರೀಕರಣಗೊಂಡಿದೆ ಎಂದು ಸ್ವರಾಜ್ ಶೆಟ್ಟಿ ತಿಳಿಸಿದ್ದಾರೆ. ಸಿನಿಮಾಕ್ಕೆ ಚಿತ್ರಕಥೆ, ಸಂಭಾಷಣೆಯೊಂದಿಗೆ ನಿರ್ದೇಶನದ ಜವಾಬ್ದಾರಿಯನ್ನು ತಾವು ವಹಿಸಿಕೊಂಡಿದ್ದಲ್ಲದೆ ನಾಯಕ ನಟನಾಗಿಯೂ ಅಭಿನಯಿಸಿರುವುದಾಗಿ ಅವರು ತಿಳಿಸಿದ್ರು. ನಾಯಕಿಯಾಗಿ ದಿಶಾಲಿ ಪೂಜಾರಿ ನಟಿಸಿದ್ದು, ವಿಶೇಷ ಪಾತ್ರದಲ್ಲಿ ಬಹುಭಾಷಾ ತಾರಾ ನಟ ಸುಮನ್ ತಲ್ವಾರ್, ಲಂಚುಲಾಲ್ ಕೆಎಸ್ ಅಭಿನಯಿಸಿದ್ದಾರೆ. ಸಿನಿಮಾದಲ್ಲಿ ಯುವ ಶೆಟ್ಟಿ, ಪುಷ್ಪರಾಜ್ ಬೊಳ್ಳೂರು, ಅನಿಲ್ ಉಪ್ಪಳ, ಭವ್ಯ ಪೂಜಾರಿ, ಪೃಥ್ವಿನ್ ಪೊಳಲಿ, ಉತ್ಸವ್ ವಾಮಂಜೂರ್, ನೀತ್ ಪೂಜಾರಿ, ವಿಜಯಮಯ್ಯ, ಚಂದ್ರಶೇಖರ್ ಸಿದ್ದಕಟ್ಟೆ, ಮನೀಶ್ ಶೆಟ್ಟಿ ಉಪ್ಪಿರ, ನಮಿತಾ ಕಿರಣ್, ಸುನೀತಾ, ವಿನಾಯಕ್ ಜಪ್ಪು, ಭಗವಾನ್, ಕೀರ್ತನ್ ಮುಲ್ಕಿ ಇದ್ದಾರೆ. ನೆತ್ತೆರೆಕೆರೆ ಸಿನಿಮಾ ಮಂಗಳೂರಿನಲ್ಲಿ ಪಿವಿಆರ್ ಸಿನಿಪೋಲಿಸ್, ಭಾರತ್ ಸಿನಿಮಾ, ಸೂರತ್ಕಲ್ನಲ್ಲಿ ಸಿನಿ ಗ್ಯಾಲಕ್ಸಿ, ಪಡುಬಿದ್ರಿಯಲ್ಲಿ ಭಾರತ್ ಸಿನಿಮಾಸ್, ಉಡುಪಿಯಲ್ಲಿ ಭಾರತ್ ಸಿನಿಮಾಸ್, ಮಣಿಪಾಲದಲ್ಲಿ ಐನಾಕ್ಸ್, ಭಾರತ್ ಸಿನಿಮಾಸ್, ಕಾರ್ಕಳದಲ್ಲಿ ರಾಧಿಕಾ, ಬೆಳ್ತಂಗಡಿಯಲ್ಲಿ ಭಾರತ್, ದೇರಳಕಟ್ಟೆಯಲ್ಲಿ ಭಾರತ್ ಸಿನಿಮಾಸ್ ಚಿತ್ರಮಂದಿರದಲ್ಲಿ ತೆರೆ ಕಾಣಲಿದೆ.
ಸೊ ಸುರುತ ಡೈರೆಕ್ಷನ್ ಒಂಜಿ ಮೂವಿ ಸಿನಿಮಾ ಪೂರ ಮಸ್ತ್ ಮಲ್ತದೆ, ಬಟ್ ಫಸ್ಟ್ ಡೈರೆಕ್ಷನ್ ಮೂವಿ ಅದು. ಈ ಸಿನಿಮಾಗೆ ಪ್ರೊಡ್ಯೂಸರ್ ಆದ ಇಲ್ಲಿ ಮಾತೆಲ್ಲ ಪರಿಚಿತ ಇತ್ತಿನಾರೆ ಅಸ್ತ್ರ ಪ್ರೊಡಕ್ಷನ್ಸ್ the CEO ಆದ ಪುನಂಚಿನ ಶ್ರೀಮಾನ್ ಲಂಚುಲಾಲ್ ಕೆ ಎಸ್ ಮೇರೆ ಮೆರ್ನ ರಡ್ನೇ ಸಿನಿಮಾ, ಫಸ್ಟ್ ಸಿನಿಮಾ ಮೀರಾ, ಇದು ರಡ್ನೇ ಪ್ರೊಡಕ್ಷನ್ ಒಂದು ನೆತ್ತೆರೆಕೆರೆ. ಅಂಚನೆ ಈ ಸಿನಿಮಾದ ಹೀರೋಯಿನ್ ಆದ ದಿಶಾಲಿ ಪೂಜಾರಿ ಮೇರೆ ಎಲ್ಲಿ ಪುನಗ ಯಶೋದೆ ಪನ್ಪಿನಂಚಿನ ಒಂಜಿ ಸೀರಿಯಲ್ ಬಾರಿ ನಟಿ ಆದಿತ್ತೇರು. ಅದಕ್ಕ ಪ್ರೊಫೆಷನಲ್ ಆದಿತ್ತೆ ಏರ್ ಹೋಸ್ಟೆಸ್ ಕಲ್ತೊಂದುಲ್ಲೆರ್. ಇಂಚ ಮಸ್ತ್ ಮಲ್ಲ ದಂಡನೆ ಒಂಜಿ ಈ ಸಿನಿಮಾ ಉಂಡು. ಆಂಡ ಪೂರೆಲ್ಲ ಒಂಜಿ ಬೇತೆ ಬೇತೆ ಶೇಡ್ ಈ ಸಿನಿಮಾ ಉಲ್ಲೆರ್. ಫಸ್ಟ್ ಟೈಮ್ ತುಳುಟು ಒಂಜಿ ವಿಭಿನ್ನವಾಯಿನ ಪ್ರಯತ್ನ, ತುಳುನು ಬೇತೆ ಲ್ಯಾಂಗ್ವೇಜ್ ದಕುಲು ತೂವೊಡು ಪನ್ಪಿನ ಒಂಜಿ ಆಸೆಡ್ ಇಂಡಿಯನ್ ಸಿನಿಮಾದ ಲೈನ್ ಸಿನಿಮಾ ಪಂಡ ಎಂಚೊಪ್ಪೊಡು ಅವೇ ಟೈಪ್ ಟೆಕ್ನಿಕಲ್ಗೆ ದಾದ ಪೂರ ಬೋಡು ಪೂರ ಕೊರ್ದು ಟೀಮ್ ಸಾತೊಂತು ಪೂರ ಮಲ್ತದಿನ ಅಂಚಿನ ಸಿನಿಮಾ. ಒಂಜಿ ಊರು ಡಾಪಿನ ಒಂಜಿ ಕತೆ ನೆತ್ತೆರೆಕೆರೆ ಪಂಡ ಕೆಲವರಿಗೆ ಎಂಕೆ ಆಲ್ರೆಡಿ ಮಸ್ತ್ ಜನಕ್ಕೆ ಏನೊಂದಿತ್ತಿರು. ನೆತ್ತೆರೆಕೆರೆ ವಿಟ್ಲದಲ್ಪಲ ಉಂಡು, ಬಂಟ್ವಾಳದಲ್ಪಲ ಉಂಡು. ಖಂಡಿತವಾದ್ಲ ಎಂಕುಲು ಆ ಊರ್ದ ಪುದರ್ ಅವಡ್ ಅತ್ತ ಅಲ್ತ ನಡತಿತ್ತಿನ ಒವ್ವೇ ಸೀಕ್ವೆನ್ಸ್ ಎಂಕುಲು ತೆತ್ತೊಂದುಜ. mangalore ಪಂಡ ಒಂಜಿ ಊರು, ಐತ ಊರುಡು ದಾದಲ ಒಂಜಿ ಇನ್ಸಿಡೆಂಟ್ ಆಂಡದಂಡ ಅವು ಪುದರ್ ಊರ್ದ ಪುದರ್ಲ ಐಕ್ಲ ದಾಲ ಸಂಬಂಧ ಇಜ್ಜಿ. ಅಂಚನೆ ನೆತ್ತೆರೆಕೆರೆ ಪನ್ಪಿನಂಚಿನ ಊರು, ಆ ಊರುಡು ಒಂಜಿ ತಿಂಗಳು ದುಲೈ ಒಂಜಿ ಎಲ್ಯ ಇನ್ಸಿಡೆಂಟ್ ದಾತ್ರ ಆ ಊರುದ ಪರಿಸ್ಥಿತಿ ಎಂಚ ಬದಲಾಪುಂಡು ಪನ್ಪಿನೈಕ್ ಒಂಜಿ ಪುದರ್ ದೀತಿನ ಅದು ಕಾಲ್ಪನಿಕ ಪುದರ್, ಐಕ್ ಐಕಾವಡ ಊರುಗಾವಡ ಸಂಬಂಧದ ಹೆಚ್ಚಿ. ಸೊ ಈ ಒಂದು ಪೂರ ಎಂಕಲಂತ ಸಿನಿಮಾದ ಜನ ಎಂಕ್ಲೆಗ್ ಒಂಜಿ ಆಸೆ ಉಪ್ಪುನು ಈ ಸಿನಿಮಾ ಮಲ್ಲ ಮಲ್ಲ ಬೇತೆ ಬೇತೆ ಕಾಂತಾರದಂಚಿನ ಪೂರ ಸಿನಿಮಾಲ ಗೆಂದದು ಕೊಡ್ತೀನಿ ನಮ್ಮ ಫಸ್ಟ್ ತುಳುವೇರು ನಿಕುಲು ಮಾಧ್ಯಮ ಮಿತ್ರರು ಈ ಸಿನಿಮಾಲ ಎಂಚಿನ ಗೆಂದದು ಕೊರ್ಲೆ ಒಂಜಿ ಕನ ಉಂಡು ಈ ಸಿನಿಮಾನ ಪ್ಯಾನ್ ಇಂಡಿಯಾ ಕೊನಪಿನ.